ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಿಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಎಸ್ ಎಸ್ ಪಿ scholarship ಗೆ ಎಷ್ಟು ಜನ ಡೇಟ್ ಮುಗಿದು ಹೋಗಿದೆ ಅಂತ ಅನ್ಕೊಂಡಿದ್ರಿ. ಸೊ ಡೇಟ್ ಮುಗಿದು ಹೋಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗಲ್ಲ ಅನ್ಕೊಂಡಿದ್ರಿ. ಇವಾಗ ಅದೇ ರೀತಿ ಎಸ್ ಎಸ್ ಪಿ ಪೋರ್ಟಲ್ ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ನಿಮಗೆ ಮತ್ತೆ ಕೂಡ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಅಂದರೆ ನೆಕ್ಸ್ಟ್ ಮಂತು ಇಪ್ಪತ್ತನೇ ತಾರೀಕುವರೆಗೂ ಕೂಡ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಸೊ ಯಾರು ಅಪ್ಲಿಕೇಶನ್ನ ಹಾಕೊಂಡಿಲ್ಲ, ಈ ಕೂಡಲೇ ಅಪ್ಲಿಕೇಶನ್ನ ಹಾಕಿ. ಅಪ್ಲಿಕೇಶನಲ್ಲಿ ತುಂಬ ಸರ್ವರ್ ಇಶ್ಯೂ ಇತ್ತು ಟೂ ಡೇಸಿಂದ, ಯಾರ್ದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಆಗಿತ್ತು. ಸೊ ಅವರೆಲ್ಲ ಇವಾಗ ನೀವು ನೆಕ್ಸ್ಟ್ ಮಂತು ಇಪ್ಪತ್ತನೇ ತಾರೀಕು ವರೆಗೂ, ಅಂದರೆ ಡಿಸೆಂಬರ್ ಇಪ್ಪತ್ತನೇ ತಾರೀಕುವರೆಗೂ ಕೂಡ ನೀವು ಅಪ್ಲಿಕೇಶನ್ಗಳನ್ನು ಹಾಕೋಬಹುದು. ಏನಾದರೂ ಸರ್ವರ್ ಪ್ರಾಬ್ಲಮ್ ಅದು ಇದು ಬಂತಂದರೆ ವೇಟ್ ಮಾಡಿ, ಸರಿ ಆಗುತ್ತೆ. ಸೊ ಇವಾಗಂತೂ ಟೂ ಡೇಸಿಂದ ಓಪನ್ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಡಿಪ್ಲೊಮಾ, ಪಿ ಯು, ಡಿಗ್ರಿ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೊಳ್ಬೋದು. ಸೊ ಪ್ರೀ ಮೆಟ್ರಿಕ್ದು ಕೂಡ ಸ್ವಲ್ಪ ಸಮಸ್ಯೆ ಇದೆ, ಅದು ಕೂಡ ಸರಿ ಆಗುತ್ತೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟಿ ಅವ್ರದ್ದು ತೊಗೊಳ್ತಿದೆ, ಒ ಬಿ ಸಿ ಅವ್ರದ್ದು ಮಾತ್ರ ಪ್ರೀ ಮೆಟ್ರಿಕ್ ತೊಗೊಳ್ತಿಲ್ಲ. ಸೊ ಅವರು ಸ್ವಲ್ಪ ವೇಟ್ ಮಾಡಿ, ಒ ಬಿ ಸಿದವ್ರದ್ದು ಅವ್ರದ್ದು ಕೂಡ ಕ್ಲಿಯರ್ ಆಗ್ಬೋದು. ಕಾಸ್ಟ್ ಇನ್ಕಮ್ ಸೇವ್ ಆಗ್ತಿಲ್ಲ ಒ ಬಿ ಸಿದವ್ರದ್ದು, ಎಸ್ ಸಿ ಎಸ್ ಟಿದವ್ರದ್ದು ಎಲ್ಲರದ್ದು ಕೂಡ ಸಬ್ಮಿಟ್ ಆಗ್ತಿದೆ. ಸೊ ಡೇಟ್ ಎಕ್ಸ್ಟೆಂಡ್ ಆಗಿದೆ, ನೀವು ಈ ಕೂಡಲೇ ಹೋಗಿ ಅಪ್ಲಿಕೇಶನ್ಗಳನ್ನು ಹಾಕೊಳ್ಳಿ. ಸ್ವಲ್ಪ ಸರ್ವರ್ ಸ್ಲೋ ಇದೆ, ಟ್ರೈ ಮಾಡ್ತಾ ಇರಿ, ಅಪ್ಲಿಕೇಶನ್ ಸಬ್ಮಿಟ್ ಆಗೇ ಆಗುತ್ತೆ. ಏನಾದರೂ ಅಕಸ್ಮಾತ್ ಎಸ್ ಎಸ್ ಪಿದಲ್ಲಿ ಪ್ರಾಬ್ಲಮ್ ಇದ್ದರೆ ನನಗೊಂದು comment ಬಾಕ್ಸ್ನಲ್ಲಿ comment ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾ, ಮತ್ತೆ ಎಸ್ ಎಸ್ ಪಿ ಬಗ್ಗೆ ಹೊಸ ಅಪ್ಡೇಟ್ ಬಂದರೆ ಮತ್ತೆ ತಿಳಿಸ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.